ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಕೇರ. ಜನವರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾರತದ ಅತಿ ದೊಡ್ಡ ಸಮುದ್ರ ಸಂಪರ್ಕ ಸೇತುವೆಯಾದ ಅಟಲ್ ಸೇತುವೆಯನ್ನು ಉದ್ಘಾಟಿಸಿದರು. ಸುಮಾರು 22 ಕಿಲೋಮೀಟರ್ ಸೇತುವೆಯು ಮುಂಬೈಯನ್ನ ನವಿ ಮುಂಬೈಯೊಂದಿಗೆ ಸಂಪರ್ಕಿಸುತ್ತದೆ. ದೇಶದ ಅತಿ ಉದ್ದದ ಸಮುದ್ರ ಸೇತುವೆ ಎಂಬ ಖ್ಯಾತಿ ಪಡೆದಿರುವ ಈ ಸೇತುವೆಯ ನಿರ್ಮಾಣಕ್ಕೆ 17,840 ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚವಾಗಿದೆ. ಪ್ರಯಾಣದ ಸಮಯ ಉಳಿಯೋದ್ರಿಂದ ಇದು ಜನರ ಮನಗೆದ್ದಿದೆ. ಕೆಲಸದ ನಿಮಿತ್ತ ಮುಂಬೈ ಮತ್ತು ಹೈದರಾಬಾದ್ ನಡುವೆ ಈ ರಸ್ತೆಯಲ್ಲಿ ಹೆಚ್ಚು ಓಡಾಡುವ ನಟಿ reshmikamandanna ಕೂಡ ಈ ಸೇತುವೆಯ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಸೇತುವೆ ಇಲ್ಲಿ ಪ್ರಯಾಣಿಸುವವರಿಗೆ ಉಪಯುಕ್ತವಾಗಿದೆ. ಈ ಸೇತುವೆ ಮುಂಬೈಯಿಂದ ನವಿ ಮುಂಬೈಗೆ 2 ಗಂಟೆ ಬದಲಾಗಿ ಕೇವಲ 20 ನಿಮಿಷಗಳಲ್ಲಿ ಪ್ರಯಾಣಿಸಲು ನಮಗೆಲ್ಲ ಅನುವು ಮಾಡಿಕೊಟ್ಟಿದೆ. ವಿವಿಧ ನಗರಗಳ ನಡುವಿನ ಪ್ರಯಾಣವನ್ನ ಕೂಡ ಸುಲಭ ಮಾಡಿಬಿಟ್ಟಿದೆ ಎಂದಿದ್ದಾರೆ ನಟಿ ರಶ್ಮಿಕಾ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.